ನೀವು ಶಿಕ್ಷಣ ಸಚಿವರು, ನೀವು ಶೈಕ್ಷಣಿಕವಾಗಿಯೇ ನಿಮಗೆ ಮೂರಾಣೆ ಕಿಮ್ಮತ್ತಿಲ್ಲದೆ ಇದ್ದ ಹಾಗೆ ನೀವು ಮಾತಾಡ್ತೀರಿ ಅಂತಾದರೆ ಸಾರ್ವಜನಿಕವಾಗಿ ನಿಮ್ಮನ್ನು ಯಾವ ದರ್ಜೆಯಲ್ಲಿ ನಾವು ಟ್ರೀಟ್ ಮಾಡಬೇಕು? ನಿಮ್ಮ ವ್ಯಕ್ತಿತ್ವದ ಯಾವುದೇ ಒಂದು ದುರಹಂಕಾರ, ದರ್ಪ, ನಾನು ಪ್ರೆಸ್ ಮೀಟನ್ನು ಯಾವ ರೀತಿಯಲ್ಲೂ ಮಾಡಬಲ್ಲೆ, ನಿಮಗೆ ಬೇರೆ ಕೆಲಸ ಇಲ್ಲ, ಇಲ್ಲ ಸಲ್ಲದನ್ನು ಟ್ರೋಲ್ ಮಾಡ್ತೀರಿ, ಹಾಗೆ ಹೀಗೆ ಅಂತ ನೀವು ಮಾತಾಡೋದಿದೆಯಲ್ಲ, ಅದು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ಏನು ಪತ್ರಕರ್ತರು ಅಂದರೆ ಏನು ಬಿಟ್ಟಿಗೆ ಬಿದ್ದಿದ್ದೇವೆ ಅಂತ ಭಾವಿಸಿದ್ದೀರಾ? ನೀವು ಏನು ಬೇಕಾದರೂ ಮಾತಾಡ್ತೀರಿ, ಏನು ಬೇಕಾದರೂ ಹೇಳ್ತೀರಿ, ಅದನ್ನೆಲ್ಲ ಬರ್ಕೊಂಡು ಮಾತಾಡಿಕೊಂಡು ಇಲ್ಲಿ ನಿಮ್ಮ ಬಗ್ಗೆ ಉಗೆ ಉಗೆ ಅಂತ ಹೇಳಲಿಕ್ಕೆ ಏನಂತ ನಿಮ್ಮ ತೊತ್ತಿನ ಆಳುಗಳ ಪತ್ರಕರ್ತರು? ನಿಮಗೆ ಸಚಿವನಾಗಿ ಈ ಪೊಸಿಷನ್ನಿಗೆ ಎಷ್ಟರ ಮಟ್ಟಿಗೆ ನಿಮಗೆ ಅರ್ಹತೆ ಇದೆ, ಯೋಗ್ಯತೆ ಇದೆ, ನೀವು ಯೋಗ್ಯರೋ ಅಯೋಗ್ಯರೋ ಅನ್ನೋದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ. ನೀವು ಮಾಧ್ಯಮದೊಟ್ಟಿಗೆನೇ ಈ ರೀತಿಯ ಉಡಾಫೆ ಮತ್ತು ರೂಢಾಗಿ ವರ್ತಿಸುವವರು, ಇನ್ನು ನಿಮ್ಮ ಇಲಾಖೆಯ ಒಳಗಡೆ ನಿಮ್ಮ ಕಥೆಯೇನು? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ನಾನು ಬಹಳ ಕಾಲದಿಂದ ಈ ವ್ಯಕ್ತಿಯನ್ನು ಇಗ್ನೋರ್ ಮಾಡ್ತಾ ಬಂದಿದ್ದೆ, ಮಾತಾಡಬಾರ್ದು, ಇರಲಿ. ಯಾಕೆಂತಂದರೆ ಬಂಗಾರಪ್ಪನವರ ಬಗ್ಗೆ, ಆ ಕುಟುಂಬದ ಬಗ್ಗೆ ಅತ್ಯಂತ ಆಪ್ತವಾದಂಥ ಒಡನಾಟವನ್ನು ಹೊಂದಿದವನು ನಾನು, ಮತ್ತು ನನಗೆ ಬಹಳ ಗೌರವ. ಬಂಗಾರಪ್ಪನವರನ್ನು ನನ್ನ ಪತ್ರಿಕೋದ್ಯಮದ ಕಾಲದಲ್ಲಿ ಬಹಳಷ್ಟು ಸಾರಿ ನಾನು ಸಂದರ್ಶನ ಮಾಡಿದ್ದೇನೆ. ಅವರ ಇಡೀಯದಾದಂಥ ಒಂದು ಕಾರ್ಯವೈಖರಿ, ಅವರ ಧೀಮಂತಿಕೆ, ಒಂದು ಕೆಳ ಮತ್ತು ತಳ ಸಮುದಾಯವನ್ನು ಕರ್ನಾಟಕದಲ್ಲಿ ಏಕೀಭವಿಸುವಂತೆ ಅದಕ್ಕೊಂದು ಆತ್ಮಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡಿದ್ದಿದ್ರೆ ಅದು ಶ್ರೀಯುತ ಬಂಗಾರಪ್ಪನವರು. ಬಂಗಾರಪ್ಪನವರ ಬಗ್ಗೆ ಬಹಳಷ್ಟು ಸವಿ ನೆನಪುಗಳಿದೆ ನನಗೆ. ಅವರ ಇಡೀಯದಾದಂಥ ಒಂದು ಧೀಮಂತಿಕೆ, ಸೋತಲ್ಲೇ ಗೆಲ್ಲುವ ಆ ಒಂದು ಶಕ್ತ ಸಮಾಜವನ್ನು ಕಟ್ಟುವ ಮತ್ತು ತನ್ನ ಹುಂಬುತನ ಅಂತಾದರೂ ಭಾವಿಸಿ, ಅದನ್ನು ರೋಷಾವೇಶ ಅಂತಾದರೂ ಭಾವಿಸಿ, ಆದರೆ ಒಂದು ಕೆಳವರ್ಗದಿಂದ ಬಂದಂಥ ವ್ಯಕ್ತಿಗೆ ಆ ಇಡೀಯದಾದಂಥ ಒಂದು ಹೋರಾಟವೇ ಒಂದು ಅಗ್ನಿದಿವ್ಯವಾದಾಗ ಆ ಅಗ್ನಿದಿವ್ಯದಿಂದ ಒಡಮೂಡುವ ಒಂದು ವ್ಯಕ್ತಿತ್ವ ಹೇಗಿರ್ಬೋದು, ಆ ಉಜ್ವಲ ಒಂದು ವ್ಯಕ್ತಿತ್ವ ಚಾರಿತ್ರಿಕವಾಗಿ ನಮ್ಮಲ್ಲಿದ್ದರೆ ಅದು ಪ್ರಾಯಶಃ ಕುಮಾರ್ ಬಂಗಾರಪ್ಪ ಅವರ ಮತ್ತು madhu bangarappa ಅವರ ತಂದೆಯವರಾದಂಥ ಬಂಗಾರಪ್ಪನವರು ಅಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ಬಂಗಾರಪ್ಪನವರ ಮೇಲಿರುವಂಥ ಅಭಿಮಾನ ಮತ್ತು ಆ ಪ್ರೀತಿ ಬಹಳಷ್ಟು ಸಾರಿ ಮಧುವನ್ನು ಕ್ಷಮಿಸುವ ಒಂದು ಔದಾರ್ಯವನ್ನು, ಅಥವಾ ಅವರ ಒಟ್ಟಿಗೆ ಮಧು ಬಂಗಾರಪ್ಪನವರೊಟ್ಟಿಗೂ ಅವರ ಸ್ಟುಡಿಯೋದ ಸಂಬಂಧ ನನಗೆ ಒಳ್ಳೆಯ ಸಂಬಂಧ ಇದೆ. ವ್ಯಕ್ತಿತ್ವ ಬೇರೆ, ಒಡನಾಟ ಬೇರೆ, ಸ್ನೇಹ ಬೇರೆ, ವಿಶ್ವಾಸ ಬೇರೆ. ಆದರೆ ನೀವೊಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಜವಾಬ್ದಾರಿಯುತವಾದಂಥ ಒಂದು ಸ್ಥಾನ, ಮಾನ, ಗೌರವವನ್ನು ಹೊಂದಿದಾಗ ನೀವು ಅದಕ್ಕೆ ತಕ್ಕುದಾಗಿ ವರ್ತಿಸತಕ್ಕದ್ದು.
ವರ್ತಿಸಬೇಕು. ನೀವು ಶಿಕ್ಷಣ ಸಚಿವರು, ನೀವು ಶೈಕ್ಷಣಿಕವಾಗಿ ನಿಮಗೆ ಮೂರಾಣೆ ಕಿಮ್ಮತ್ತಿಲ್ಲದೆ ಇದ್ದ ಹಾಗೆ ನೀವು ಮಾತಾಡ್ತೀರಿ ಅಂತಾದರೆ ಸಾರ್ವಜನಿಕವಾಗಿ ನಿಮ್ಮನ್ನು ಯಾವ ದರ್ಜೆಯಲ್ಲಿ ನಾವು ಟ್ರೀಟ್ ಮಾಡಬೇಕು? ಟ್ರೋಲ್ ಮಾಡಿದವರಿಗೆ ಶಾಪ ಹಾಕ್ತೀರಿ, ಟ್ರೋಲ್ ಮಾಡುವ ಹಾಗೆ ನಡ್ಕೊಳ್ಳುವವರಿಗೆ ಏನು ಮಾಡಬೇಕು? ನಾವು ಯಾವ ಶಾಪ ಹಾಕಬೇಕು? ನಿಮ್ಮನ್ನು ನಾವು ಓಟ್ ಹಾಕಿ ಆರಿಸಿ ಕಳಿಸಿದ್ದೇವೆ. ನೀವು ನಮಗೆ ಉತ್ತರಿಸುವ ಉತ್ತರದಾಯಿತ್ವ ಹೊಂದಿದ್ದೀರಿ. ನಿಮಗೆ ಸ ಶ ಸ ಹ ಳ ಕನ್ನಡವನ್ನು ಸರಿಯಾಗಿ ಉಚ್ಚರಿಸಲಿಕ್ಕೆ ಬರೋದಿಲ್ಲ. ಅಣ್ಣಾಮಲೈಯನ್ನ ಅಯೋಗ್ಯ ಅಂತ ಬಾಯಿಗೆ ಬಂದ ಹಾಗೆ ಕರಿತೀರಿ. ಒಬ್ಬ ಶಿಕ್ಷಣ ಸಚಿವರೋ ನೀವು ಅಬಕಾರಿ ಸಚಿವರೋ ನನಗೆ ಅರ್ಥ ಆಗಲಿಲ್ಲ. ಯಾಕೆಂತಂದರೆ ನಿಮಗೆ ಸಂಸ್ಕಾರಯುತವಾಗಿ ನಡವಳಿಕೆಯನ್ನು ಮಾಡುವ ಸಾರ್ವಜನಿಕ ಜೀವನದಲ್ಲಿ ಅದು ನಿಮ್ಮ ಕ್ರೈಟೀರಿಯಾ, ನಿಮ್ಮ ಸ್ವಭಾವ ಆಗಬೇಕು. ನಿಮ್ಮ ವ್ಯಕ್ತಿತ್ವದ ಯಾವುದೇ ಒಂದು ದುರಹಂಕಾರ, ದರ್ಪ, ದಬ್ಬಾಳಿಕೆ, ನಾನು ಮಾಡಿದ್ದೇ ಸರಿ, ನಾನು ಹೇಳಿದ್ದೇ ಸರಿ, ನಾನು ಪ್ರೆಸ್ ಮೀಟನ್ನು ಯಾವ ರೀತಿಯಲ್ಲೂ ಮಾಡಬಲ್ಲೆ, ನಿಮಗೆ ಬೇರೆ ಕೆಲಸ ಇಲ್ಲ, ಇಲ್ಲ ಸಲ್ಲದನ್ನು ಟ್ರೋಲ್ ಮಾಡ್ತೀರಿ, ಹಾಗೆ ಹೀಗೆ ಅಂತ ನೀವು ಮಾತಾಡೋದಿದೆಯಲ್ಲ, ಅದು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ಸಾರ್ವಜನಿಕ ವೇದಿಕೆ ಇದು. ಶಿಕ್ಷಣ ಸಚಿವರು ನೀವು, ಕರ್ನಾಟಕದ ಘನತೆವೆತ್ತ ಸರ್ಕಾರದ ಪ್ರತಿನಿಧಿ ನೀವು. ಆ ಪ್ರಾತಿನಿಧ್ಯವನ್ನು ಸರಿಯಾಗಿ ನೀವು ಅರ್ಥ ಮಾಡ್ಕೋಬೇಕು. ಏನು ಪತ್ರಕರ್ತರು ಅಂದರೆ ಏನು ಬಿಟ್ಟಿಗೆ ಬಿದ್ದಿದ್ದೇವೆ ಅಂತ ಭಾವಿಸಿದ್ದೀರಾ? ನೀವು ಏನು ಬೇಕಾದರೂ ಮಾತಾಡ್ತೀರಿ, ಏನು ಬೇಕಾದರೂ ಹೇಳ್ತೀರಿ, ಅದನ್ನೆಲ್ಲ ಬರ್ಕೊಂಡು ಮಾತಾಡಿಕೊಂಡು ಇಲ್ಲಿ ನಿಮ್ಮ ಬಗ್ಗೆ ಉಗೆ ಉಗೆ ಅಂತ ಹೇಳಲಿಕ್ಕೆ ಏನಂತ ನಿಮ್ಮ ತೊತ್ತಿನ ಆಳುಗಳ ಪತ್ರಕರ್ತರು?
ಇಲ್ಲಿ ನಾನು ಕನ್ನಡ ಓದ್ಬೇಕಾದ್ರೆ ತಪ್ಪು ಓದ್ತೀನಿ, ಫಸ್ಟೇ ಹೇಳ್ಬಿಡ್ತೀನಿ. ಯಾಕೆಂದರೆ ಟೀಕಾ ಟಿಪ್ಪಣಿ ಮಾಡೋಕೆ ನಮ್ಮ ಅಣ್ಣ ಇಲ್ಲಿ ಬಂದು ನಾಳೆ ಮತ್ತೆ ಪ್ರೆಸ್ ಮೀಟ್ ಮಾಡ್ತಾನೆ, ಅದೇನು ಪರವಾಗಿಲ್ಲ. ಮಾತಾಡೋದಕ್ಕೆ ಚೆನ್ನಾಗಿ ಮಾತಾಡೋ, ಓದೋದು ನನಗೆ ಸ್ವಲ್ಪ ತೊಂದರೆ ಇದೆ, ಏನು ತಪ್ಪೇನಿಲ್ಲ. ಆಮೇಲೆ ಅದರೊಳಗೆ ಈ ಉಪಯೋಗ ಇಲ್ದಿರೋ ಕೆಲವು ಹೋಲ್ಸಿದಾವೆ, ಆ ಟ್ರೋಲ್ ಮಾಡೋದು, ಕೆಟ್ಟ ಕೆಟ್ಟ ರೀತಿಯಲ್ಲಿ ಟ್ರೋಲ್ ಮಾಡೋದು. ನಾ ಹೇಳ್ತೀನಿ, ಟ್ರೋಲ್ ಮಾಡೋರಿಗೆ ನಿಮ್ಮ ಜೀವನದಲ್ಲಿ ನೀವು ಯಾವನೂ ಉದ್ಧಾರ ಆಗಲ್ಲ. ಇನ್ಮೇಲಿಂದ ನಿಮಗೆ ನಮ್ಮ ಶಾಪ, ಕೆಟ್ಟ ಟ್ರೋಲ್ ಮಾಡೋರಿಗೆ ನಾಚಿಕೆ ಆಗಬೇಕು ನಿಮಗೆ. ಯಾರು annamalai ಅವನೊಬ್ಬ ಅಯೋಗ್ಯ, ಅಯೋಗ್ಯ ಅಂತಲೇ ಹೇಳಬೇಕು. ಇಲ್ಲಿ ಕುತ್ಕೊಂಡು ಎಂಥದ್ದು ನಮ್ಮದು ರಿಟೈರ್ಡ್ ಸ್ಯಾಲ್ರಿ ತಗೊಳ್ಳೋದು ಎಂತ ಅಂತಾರೆ ಅದಕ್ಕೆ, ರಿಟೈರ್ಡ್ ಪೆನ್ಷನ್ನು, ಅಲ್ಲೋಗಿ ರಾಜಕಾರಣ ಮಾಡಿ ಇಲ್ಲಿ ಬಂದು ಉಪಕ್ಷಣೆ ಭಾಷಣ ಮಾಡ್ತಾರೆ. ಇಲ್ಲಿ ಮಾನ ಮರ್ಯಾದೆ ಇದೆ ಅಂದ್ರೆ he's an IAS officer. ಅಂದರೆ ಓದ್ಬಿಟ್ಟು ಬಿಟ್ಬಿಡ್ಬೇಕಿದ್ನ. ಆಮೇಲೆ we should join hands. SSLCಯಲ್ಲಿ ಉತ್ತಮ ಅಂಕ ಪಡೆದ ಮಗ ಇಂಜಿನಿಯರಿಂಗ್ನಲ್ಲಿ ವಿಫಲನಾದನು. ಪ್ರೌಢಶಾಲೆಯಲ್ಲಿ ಗುಣಮಟ್ಟದ ಪಾಠ ಮಾಡದೆ ನಕಲು ಮಾಡಿಸಿದ್ದರ ಫಲ ಈಗ ಅನುಭವಿಸುತ್ತಿದ್ದೇವೆ. ಮಕ್ಕಳು ಉನ್ನತೀಕರಣರಾದರೂ ಅನುತ್ತೀರ್ಣರಾದರೂ ಪರವಾಗಿಲ್ಲ, ಪಾರದರ್ಶಕ ಪರೀಕ್ಷೆ ನಡೀಬೇಕು. ಅನುರಾಗ್, ಪೋಷಕರು, ಚಿತ್ರದುರ್ಗ. ಈಗ ನಾನು ತಪ್ಪೋದಿದ್ರೆ ಅದು ಟ್ರೋಲ್ ಮಾಡ್ತಾರೆ ಯಾರಾದರೂ, ಮಾಡ್ಕೊಳ್ಳಿ. ಪುಕ್ಷಟೆ ಕೊಟ್ಟಿದ್ದೀನಿ ಅವ್ರಿಗೆ ಟೈಮು, ಜೂನ್ 4ನೇ ತಾರೀಕುವರೆಗೂ ಟೈಮ್ ಇದೆ.
ಟ್ರೋಲ್ ಮಾಡ್ತೇವ್ರಿ, ಯಾಕೆ ಮಾಡಬಾರ್ದು? ನೀವು ಶುದ್ಧವಾಗಿ ಸರಿಯಾಗಿ ವರ್ತಿಸಿದರೆ ಯಾವ ನನ್ನ ಮಗನೂ ಟ್ರೋಲ್ ಮಾಡೋದಿಲ್ಲ. ಟ್ರೋಲ್ನವರಿಗೆ ಶಾಪ ಹಾಕ್ತೀರಿ. ಯಾರು ನೀವು? ಟಿಪ್ಪು ಸುಲ್ತಾನನ್ನು ಇಡೀಯದಾಗಿ ಪಾಠ್ಯಪುಸ್ತಕದಲ್ಲಿ ಸೇರಿಸುವವರು, ರಾಮಕೃಷ್ಣ ಪರಮಹಂಸರನ್ನು, ವಿದ್ಯಾರಣ್ಯರನ್ನು ಅಥವಾ ಇಡೀ ಹಿಂದೂ ಧರ್ಮವನ್ನು, ರಾಮನನ್ನು, ಕೃಷ್ಣನನ್ನು ಎಡಗಾಲಲ್ಲಿ ತುಳಿಯುವವರು, ನಿಮಗೆ ಯಾವ ಶಾಪ ಹಾಕುವ ಯೋಗ್ಯತೆ ಇದೆ? ಒಂದು IPS ಮತ್ತು IASನ ಅಧಿಕಾರಿಯ ಒಂದು ಮೂಲಭೂತ ತಿಳುವಳಿಕೆ ಇಲ್ಲಲ್ರಿ ನಿಮಗೆ. annamalai ಬಗ್ಗೆ ಮಾತಾಡ್ತೀರಿ, annamalai ಸರಿಯಾಗಿ ಉಸಿರು ಬಿಟ್ಟರೆ ನಿಲ್ಲುವ ಯೋಗ್ಯತೆ ಇಲ್ಲ ನಿಮಗೆ. ಯಾಕೆಂತಂದರೆ annamalai IPS ಒಬ್ಬ ಆಫೀಸರ್ ಆಗಿ ಕನ್ನಡದ ನೆಲದಲ್ಲಿ ತನ್ನ ಇಡೀ ಚರಿಷ್ಮದ ಮತ್ತು ತನ್ನ ಪ್ರಾಮಾಣಿಕತೆಯ ಧೀಮಂತಿಕೆಯ ಒಂದು ಅದ್ಭುತವಾದಂಥ ಚರಿತ್ರೆಯನ್ನು ಬಿಟ್ಟು ಹೋಗಿದ್ದಾರೆ. ಅಣ್ಣಾಮಲೈಯ ಬಗ್ಗೆ ಇವತ್ತು ಇನ್ಸ್ಪೈರ್ ಆಗ್ತೇವೆ ನಾವು. ಅಣ್ಣಾಮಲೈಯಂಥ ಯುವಕರು ಹುಟ್ಟಿ ಬರಬೇಕು ಅಂತ ಆಶಿಸ್ತೇವೆ. ಅಂಥ ಒಂದು ಶುದ್ಧ ಹಸ್ತ ಒಬ್ಬ ಅಧಿಕಾರಿ ಇವತ್ತು ನಿವೃತ್ತರಾಗಿದ್ದಾರೆ. ಅವರು ತಮಿಳುನಾಡಲ್ಲಿ ಹೋಗಿ ರಾಜಕೀಯ ಮಾಡ್ತಾರೆ. ಅವರು BJPಯಲ್ಲಿದ್ದಾರೆ ಎನ್ನುವ ಕಾರಣಕ್ಕಾಗಿ ತುಷ್ಟೀಕರಣದಿಂದ ಒಂಥರ ತುಚ್ಛವಾಗಿ ಮಾತಾಡ್ತಿರಲ್ಲ, ನಿಮಗೆ ಅಣ್ಣಾಮಲೈಯರ ಬಗ್ಗೆ ಏನು ಗೊತ್ತಿದೆ ಅಂತ ಆಗ್ಬೇಕಲ್ಲ. ಅಷ್ಟಕ್ಕೂ ನೀವು ಕುಮಾರ್ ಬಂಗಾರಪ್ಪ ಮತ್ತು madhu bangarappa ಇಬ್ಬರನ್ನ ತೌಲನಿಕವಾಗಿ ನೋಡಿದರೆ ರಾಜಕೀಯವಾಗಿ ನೀವಿನ್ನೂ ಎಳಸು, ನೀವಿನ್ನೂ ಕಲಿಬೇಕಾದದ್ದು ಬಹಳಷ್ಟಿದೆ. ರಾಜಕೀಯ ಜೀವನದಲ್ಲಿ ಬಹಳ ಮುಖ್ಯವಾಗಿ ಬೇಕಾದದ್ದು ಸೌಜನ್ಯ, ಜನರೊಟ್ಟಿಗೆ ಬೆರೆಯುವಿಕೆ. ಕೊಟ್ಟ ಕುದುರೆಯನ್ನು ಏರಿ ನಡೆಯುವವನೇ ಜಾಣ, ಅದನ್ನು ಬಿಟ್ಟು ಬೇರೆ ಕುದುರೆ ಬೇಕು ಅಂತ ಆಶಿಸುವವನಿದ್ದಾನಲ್ಲ ಅವನು ದಡ್ಡ. ನಿಮಗೆ ಶಿಕ್ಷಣ ಸಚಿವ ಸ್ಥಾನವನ್ನು ಕೊಡಲಾಗಿದೆ, ಅದೊಂದು ಅತ್ಯಂತ ಪವಿತ್ರವಾದಂಥ ಸ್ಥಾನ ಅದು. ಆ ಸ್ಥಾನಕ್ಕೆ ತಕ್ಕುದಾಗಿ ವರ್ತಿಸುವುದನ್ನು ಮತ್ತು ಬದುಕುವುದನ್ನು ಮತ್ತು ಆಡಳಿತ ನಡೆಸುವುದನ್ನು ಮೂಲಭೂತವಾಗಿ ಕಲೀರಿ. ಆ ಸಾತ್ವಿಕತೆಯನ್ನು, ಆ ಸಾರ್ವಜನಿಕವಾಗಿ ವರ್ತಿಸುವಿಕೆಯನ್ನು ನೀವು ಕಲ್ತ್ರೆ ಯಾವ ಪತ್ರಕರ್ತರು ನಿಮ್ಮ ಬಗ್ಗೆ ಟ್ರೋಲ್ ಮಾಡ್ತಾರೆ, ಯಾವ ಪತ್ರಕರ್ತರು ನಿಮ್ಮ ಬಗ್ಗೆ ಮಾತಾಡ್ತಾರೆ? ಶಿವಮೊಗ್ಗದಲ್ಲಿ ಭಾಷಾಂತರವನ್ನು ಅತ್ಯಂತ ಕೆಟ್ಟದ್ದಾಗಿ, ತಪ್ಪಾಗಿ, ಅಪ್ರಬುದ್ಧತನದಿಂದ ಮಾಡಿದ್ರಲ್ಲ, ನಿಮಗೆ ಮಾಡುವ ಮೊದಲು ಗೊತ್ತಿರಲಿಲ್ವೇನು? ಅದೇ ನೀವು ಹೇಳ್ತೀರಿ, ನನಗೆ ಅದು ಬೇಡ, ನನ್ನಿಂದ ಸರಿ ಹೋಗುವುದಿಲ್ಲ ಅಂತ ನಾನು ಹೇಳಿದೆ, ಆದರೆ ಅವ್ರು ಕೇಳಲಿಲ್ಲ ಪಕ್ಷದವರು. ನೀವು ನಿಮ್ಮ ಮುಖ ಫೇಸ್ ವ್ಯಾಲ್ಯೂ ಬೇಕು, ನಿಮ್ಮ ಉಸ್ತುವಾರಿ ಸಚಿವರು ಬೇರೆ, ಆದ್ದರಿಂದ ನೀವು ಭಾಷಾಂತರವನ್ನು ಮಾಡಬೇಕು ಅಂತಂದರು. ನಾನು ಒಪ್ಕೊಂಡೆ. ಮತ್ತು ರಾಹುಲ್ ಗಾಂಧಿ ಅವರು ಸ್ವತಃ ಹೇಳಿದರು, ನಾನು ಹಿಂದಿಯಲ್ಲಿ ಮಾತಾಡಿ ಆಮೇಲೆ ಇಂಗ್ಲೀಷಲ್ಲಿ ಮಾತಾಡ್ತೇನೆ. ಈ ದೇಶದಲ್ಲಿ ಹುಟ್ಟಿದಂಥ, ಅದರಲ್ಲೂ ರಾಜಕಾರಣ ಮಾಡುವಂಥ ಒಬ್ಬ ನಾಯಕನಿಗೆ ಹಿಂದಿಯ ಕನಿಷ್ಠ ಜ್ಞಾನವಾದರೂ ಇರತಕ್ಕದ್ದು ಇರಬೇಕು.
ಅದರ ಅರ್ಥ ಕರ್ನಾಟಕದಲ್ಲಿ ಹಿಂದಿಯನ್ನು ಹೇರಬೇಕು ಅನ್ನೋದಕ್ಕೆ ಸಪೋರ್ಟ್ ಮಾಡ್ತೇನೆ ಅಂತ ಭಾವಿಸಬೇಡಿ. ಅದೇ ರಾಹುಲ್ ಗಾಂಧಿ ಮಾತಾಡಿದ ಮಾತನ್ನು ಒಬ್ಬ SLC PUC ಓದಿದಂಥ ಮಕ್ಕಳಿಗೆ ಕೊಟ್ಟರು ಅವರು ಶುದ್ಧವಾಗಿ ಭಾಷಾಂತರ ಮಾಡ್ತಾರೆ. It's a common sense, ಒಂದು ಸಾಮಾನ್ಯ ಜ್ಞಾನ. ಒಬ್ಬ ಶಿಕ್ಷಣ ಸಚಿವರಿಗೆ ಅಷ್ಟು ಇರಬಾರ್ದಾ? ಬಾಯಿಗೆ ಬಂದಂಗೆ ಮಾತಾಡಿದರೆ ಅದನ್ನು ಕೇಳ್ಕೊಂಡು ಸುಮ್ಮನೆ ಉಳಿದು ಬಿಡ್ಬೇಕೇನೋ? ನೀವು ಸುಮ್ಮನೆ ಉಳಿತೀರಾ? ಇದೇ ಕೆಲಸ BJPಯಲ್ಲಿ ರಾಘವೇಂದ್ರನಿಂದ ಆಗಿದ್ದಿದ್ರೆ ನೀವು ಸುಮ್ಮನೆ ಉಳಿತೀರೇನು? ನೀವು ಮಾತಾಡ್ತಿರ್ಲಿಲ್ವಾ? ಅಂದರೆ ನಿಮ್ಮ ಬಗ್ಗೆ ನಾವು ಮಾತಾಡಬಾರ್ದು. ನೀವು ಏನು ಬೇಕಾದ್ರೂ ಹೊಲಸನ್ನು ಸಾರ್ವಜನಿಕವಾಗಿ ಮಾಡ್ತಾ ಹೋಗ್ಬೋದು. ಒಂದು SLC ಪರೀಕ್ಷೆಯನ್ನು ಪಾರದರ್ಶಕವಾಗಿ ಮಾಡಿ ಅಂತ ಒಬ್ಬ ಪೇರೆಂಟ್ ಬರೆದಂಥ 10 ಸಾಲು ಇಲ್ಲ ಅದು. ಅದನ್ನು ಉದ್ದಟತನದಿಂದ ಏನು ಹೇಳ್ತೀರಿ? ನನಗೆ ಕನ್ನಡ ಮಾತಾಡ್ಲಿಕ್ಕೆ ಬರುತ್ತೆ, ಓದ್ಲಿಕ್ಕೆ ಸರಿಯಾಗಿ ಬರುವುದಿಲ್ಲ, ಅದನ್ನು ಟ್ರೋಲ್ ಮಾಡಿ. ಪುಕ್ಸಟ್ಟೆ ನಿಮಗೆ ಟೈಮ್ ಇದೆ ಜೂನ್ 4ರವರೆಗೆ. ಏನು ಪಾಳೆಗಾರಿಕೆ ಮಾಡ್ತಾ ಇದ್ದೀರಾ? ಜೂನ್ 4ಕ್ಕೆ ಏನು ಕಾಂಗ್ರೆಸ್ಸೇ ಅದ್ಭುತವಾಗಿ ಆರಿಸ್ ಬರ್ತದೆ ಅಂತ ಏನಾದರೂ ನಿಮಗೆ ಏನಾದರೂ ಇದ್ರದ್ದು EVM ಮಿಷನ್ನಿಂದ ಏನಾದರೂ ಜ್ಯೋತಿಷ್ಯ ಬಂದಿದೆಯಾ? ಉದ್ದಟತನಕ್ಕೂ ಒಂದು ಮಿತಿ ಇರಬೇಕು. ನೀವು ಶಿಕ್ಷಣ ಸಚಿವರು, ನಿಮ್ಮ ವರ್ತನೆ ಇಲ್ಲಿ ದಾಖಲಾಗತ್ತೆ. ನೀವು ಕನ್ನಡವನ್ನು ಮಾತಾಡಲಿಕ್ಕೆ ಕಲಿಯತಕ್ಕದ್ದು. ಏನು ನೀವು ಕರ್ನಾಟಕದಲ್ಲಿ ಕನ್ನಡ ನನಗೆ ಓದ್ಲಿಕ್ಕೆ ಬರೋದಿಲ್ಲ ಅಂತ ಹೇಳುವಂಥ ಒಬ್ಬ ಶಿಕ್ಷಣ ಸಚಿವರನ್ನು ನಾವು ಸಹಿಸ್ಕೋಬೇಕನೋ? ಯಾವ ಪುಟಗೋಸಿ ಶಿಕ್ಷಣ ಸಚಿವರು ಅಂತ ಒಬ್ಬ ಸಾಮಾನ್ಯ ಕೇಳ್ತಾನೆ, ಆವಾಗ ಅವನಿಗೇನು ಕಪಾಳ ಮೋಕ್ಷ ಮಾಡ್ತೀರಾ? ಶಿಕ್ಷಣ ಸಚಿವತನಕ್ಕೆ ಒಂದು ಅರ್ಹತೆ ಅನ್ನೋದೇ ನಿಮಗೆ ಭಾಷಾ ಜ್ಞಾನ ಇರಬೇಕು. ನಮ್ಮ ಇಡೀ ಕರ್ನಾಟಕದಲ್ಲಿಯ ಒಂದು ಸಾಹಿತ್ಯದ, ಸಂಸ್ಕೃತಿಯ ವ್ಯವಧಾನ, ಜ್ಞಾನ, ತಿಳುವಳಿಕೆ ಎಷ್ಟರ ಮಟ್ಟಿಗಿದೆ ತಮಗೆ? ತಮ್ಮ ಶಿಕ್ಷಣ ಸಚಿವರಾಗಲಿಕ್ಕೆ ಬೇಕಾದಂಥ ಮೂಲಭೂತವಾದಂಥ ಅರ್ಹತೆ ಅದು. ಸರ್ಕಾರದ ಸುತ್ತೋಲೆಯನ್ನು ಓದ್ಲಿಕ್ಕೆ ಬರೋದಿಲ್ಲ ನಿಮಗೆ, ಇದನ್ನೂ ಸಹಿಸ್ಬೇಕನ್ನ ನಾವು. ಅಣ್ಣಾಮಲೈಯ ಬಗ್ಗೆ ಕರ್ನಾಟಕದ ಪೆನ್ಷನ್ ತಗೊಂಡು ಅಲ್ಲೇ ಹೋಗಿ ರಾಜಕೀಯ ಮಾಡ್ತಾರೆ, ಇಲ್ಲಿ ಬಂದು ಪುಕ್ಸಟೆ ಮಾತಾಡ್ತಾರೆ. ಇದು ಒಕ್ಕೂಟದ ವ್ಯವಸ್ಥೆ, ಅಖಂಡ ಭಾರತ. ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಕರ್ನಾಟಕವೂ ಒಂದು ರಾಜ್ಯ. ಯಾವುದೇ ಮನುಷ್ಯ ಯಾವುದೇ ರಾಜ್ಯದಲ್ಲಿ ಎಲ್ಲಿಯೂ ಹೋಗಿ ರಾಜಕೀಯ ಮಾಡ್ಬೋದು. ಅಷ್ಟರ ಮಟ್ಟಿಗೆ ತಿಳುವಳಿಕೆ ಇಲ್ಲ. ಕರ್ನಾಟಕಕ್ಕೆ ಮಣ್ಣೊತ್ತಿದ್ದಾರೆ ಅವರು. ಕರ್ನಾಟಕಕ್ಕೆ ಬಂದು ಮಾತಾಡುವ ನೈತಿಕತೆ ಇದೆ ಅವರಿಗೆ. ಯಾಕೆಂತಂದ್ರೆ ಅತ್ಯಂತ ಉತ್ತಮವಾಗಿ ಇಲ್ಲಿ ಕೆಲಸ ಮಾಡಿ ಹೋಗಿದ್ದಾರೆ. ಅಣ್ಣಾಮಲೈಯ ಬಗ್ಗೆ ಮಾತಾಡ್ತೀರಿ ಇಷ್ಟು ಸಾರ್ವಜನಿಕ ವೇದಿಕೆಯಲ್ಲಿ ಒಬ್ಬ ಶಿಕ್ಷಣ ಸಚಿವರಾಗಿ ಅಯೋಗ್ಯ ಅನ್ನುವ ಶಬ್ದವನ್ನು ಬಳಸ್ತೀರಿ. ನಿಮ್ಮ ಯೋಗ್ಯತೆಯನ್ನು ಆತ್ಮಾವಲೋಕನ ಮಾಡ್ಕೊಳ್ಳಿ. ನಿಮಗೆ ಸಚಿವನಾಗಿ ಈ ಪೊಸಿಷನ್ನಿಗೆ ಎಷ್ಟರ ಮಟ್ಟಿಗೆ ನಿಮಗೆ ಅರ್ಹತೆ ಇದೆ, ಯೋಗ್ಯತೆ ಇದೆ, ನೀವು ಯೋಗ್ಯರೋ ಅಯೋಗ್ಯರೋ ಅನ್ನೋದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ.
ನಿಮ್ಮ ರಾಷ್ಟ್ರೀಯ ನಾಯಕ ರಾಹುಲ್ ಗಾಂಧಿ ಅವರು ಬಂದಾಗ ಅದನ್ನು ಸಂಪೂರ್ಣವಾಗಿ ಮತ್ತು ಅರ್ಥಪೂರ್ಣವಾಗಿ ಅವರು ಹಿಂದಿಯಲ್ಲಿ ಹೇಳಿದ್ದನ್ನು ಕನ್ನಡಕ್ಕೆ ಭಾಷಾಂತರಿಸಿ ಅದನ್ನು ಸ್ಥಳೀಯವಾಗಿ ಜನರಿಗೆ ಸರಿಯಾದ ರೀತಿಯಲ್ಲಿ ಅರ್ಥ ಆಗುವ ರೀತಿಯಲ್ಲಿ ಭಾಷಾಂತರಿಸಬೇಕಾದದ್ದು ಭಾಷಾಂತರಿಸುವವರ ಮೂಲಭೂತವಾದಂಥ ಕರ್ತವ್ಯ ಅದು. ಆ ತಪ್ಪನ್ನು ನೀವು ಉಡಾಫೆಯಿಂದ ಅದನ್ನು ಮುಚ್ಚಿ ಹಾಕ್ಲಿಕ್ಕೆ ಸಾಧ್ಯವೇ ಇಲ್ಲ. ರಾಷ್ಟ್ರೀಯ ನಾಯಕರು, ಅಷ್ಟು ದೊಡ್ಡ ನಾಯಕರು, ಅಂಥ ಅದ್ಭುತ ಸಭೆ, ಜನ ಸೇರಿದ್ದಾರೆ, ಅಲ್ಲಿ ಪಾಲ್ಗೊಳ್ಳುವುದೇ ಒಂದು ಸೌಭಾಗ್ಯ, ಅದೊಂದು ಪವಿತ್ರ. ಆ ಪವಿತ್ರಕ್ಕೆ ಅಪವಿತ್ರ ಮಾಡಿದವರು ಯಾರು? ಆ ಪಾವಿತ್ರ್ಯದ ಕ್ಷಣವನ್ನು ಅಪವಿತ್ರಕ್ಕೆ ಪರಿವರ್ತಿಸಿದವರು ಯಾರು? ಅದನ್ನು ನಾವು ಪ್ರಶ್ನಿಸಿದ್ರೆ ತಪ್ಪೇನು? ಮಾಧ್ಯಮದವರು ಟ್ರೋಲ್ ಮಾಡಿದರೆ ತಪ್ಪೇನು? ನಿಮ್ಮನ್ನು ವಿಮರ್ಶೆ ಮಾಡಬಾರ್ದೆ? ನೀವು ವಿಮರ್ಶಾತೀತರೇನು? ಶಿಕ್ಷಣ ಸಚಿವರಾಗಿ ಇಡೀ ಪಠ್ಯಪುಸ್ತಕವನ್ನು ನಿಮ್ಮ ಪಕ್ಷದ ಪ್ರಣಾಳಿಕೆ ಮಾಡಲಿಕ್ಕೆ ಹೊರಟವರು ನೀವು. ಈ ನಾಡಿನ ಸಂಸ್ಕೃತಿ, ಈ ನಾಡಿನ ಧರ್ಮ, ಈ ನಾಡಿನ ಇಡೀಯದಾದಂಥ ಒಂದು ಅಸ್ಮಿತೆ, ಕನ್ನಡಕ್ಕೆ ಒಂದು ಸುದೀರ್ಘವಾದಂಥ ಇತಿಹಾಸ ಇದೆ. ಅದರ ಬಗ್ಗೆ ಜ್ಞಾನ ಇದೆಯಾ ನಿಮಗೆ? ಇಡೀ ನಮ್ಮ ಅಕ್ಷರದ ಸ್ವರೂಪದ ಬಗ್ಗೆ ಅಮೆರಿಕದಲ್ಲಿ ಒಂದು ಪ್ರಪಂಚದ ಇಡೀ ಭಾಷೆಯ ಒಂದು ಅನುಸಂಧಾನ ಮಾಡುವಂಥ ಅಕ್ಷರಗಳನ್ನು ಇಟ್ಟುಕೊಂಡು, ಲಿಪಿಯನ್ನು ಇಟ್ಟುಕೊಂಡು ಒಂದು ದೊಡ್ಡ ಸ್ಪರ್ಧಾತ್ಮಕವಾದಂಥ ಮತ್ತು ಅದರ ಬಗ್ಗೆ ಒಂದು ವೈಜ್ಞಾನಿಕವಾದಂಥ ಸಂಶೋಧನೆ ಆಗತ್ತೆ. ಅದರಲ್ಲಿ ಕನ್ನಡದ ಅಕ್ಷರ ಅತ್ಯಂತ ಸುಂದರವಾದಂಥ ಲಿಪಿ ಅನ್ನುವ ಹಾಗೆ 4ನೇ ಸ್ಥಾನವನ್ನು ಪಡೆದಿದೆ. ಅದಾದರೂ ಗೊತ್ತಿದೆಯಾ ನಿಮಗೆ? ಕನ್ನಡದ ಇತಿಹಾಸ, ಕನ್ನಡದ ಶಾಸನ, ಕನ್ನಡದ ಮಹಾರಾಜರುಗಳು, ಕೇವಲ ಟಿಪ್ಪು ಸುಲ್ತಾನ ಬಗ್ಗೆ ವಕ್ತಾರಿಕೆ ಮಾಡುವಂಥ ನಿಮ್ಮಂಥವರಿಗೆ ಮಯೂರನ ಬಗ್ಗೆ ಗೊತ್ತೇನು? ನಮ್ಮ ಕಾಳುಮೆಣಸಿನ ರಾಣಿ ಬಗ್ಗೆ ಗೊತ್ತೇನು? ಅಬ್ಬಕ್ಕನ ಬಗ್ಗೆ ಗೊತ್ತೇನು? ಇಂಥ ಒಂದು ತಿಳುವಳಿಕೆಯನ್ನು ನಿಮಗೆ ಗೊತ್ತಿಲ್ಲದೆ ಇದ್ದರೂ ಕೂಡ ನಿಮ್ಮ ಇಡೀಯದಾದಂಥ ಒಂದು ಪಟಾಲಂ ಇರುತ್ತೆ ನಿಮಗೆ ಸರ್ಕಾರದಲ್ಲಿ, PAಗಳು ಅವರು ಇವರು ಎಲ್ಲ ಇರ್ತಾರೆ. ಅದನ್ನೆಲ್ಲವನ್ನು ಬಳಸ್ಕೊಂಡು ಸಾರ್ವಜನಿಕವಾಗಿ ಒಂದು ಮಾಧ್ಯಮಕ್ಕೆ ಮುಖಾಮುಖಿ ಆಗುವಾಗ, ಜನಗಳೊಟ್ಟಿಗೆ ಮುಖಾಮುಖಿ ಆಗುವಾಗ, ನಿಮ್ಮ ಶಿಕ್ಷಣ ಸಂಸ್ಥೆಯ ಶಿಕ್ಷಣ ಇಲಾಖೆಯ ಒಂದು ಸಮಸ್ಯೆಯನ್ನು ಜನರೆದುರು ಇಡುವಾಗ ಒಂದು ಕನಿಷ್ಠ ಮಟ್ಟದ ಪ್ರಿಪರೇಷನ್ ಬೇಡವಾ? ನನಗೆ ಕನ್ನಡ ಓದಲಿಕ್ಕೆ ಸರಿಯಾಗಿ ಬರುವುದಿಲ್ಲ ರೀ, ಮಾತಾಡ್ಲಿಕ್ಕೆ ಬರ್ತದೆ, ಆ ಕಾರಣಕ್ಕಾಗಿ ನಮ್ಮ ಬ್ರದರ್ ಬಂದು ಅದನ್ನು ಮತ್ತು ಮಾತಾಡ್ತಾನೆ, ಅವನು ಪಾಸಾಗಿದ್ದಾನೆ ಅಂತ ಶ್ರೇಷ್ಠ, ನಾನು ಫೇಲ್ ಆಗಿದ್ದೇನೆ ಅಂತ ಕನಿಷ್ಠವ ಅಂತ ಕೇಳ್ತೀರಿ. ಯಾವ ರೀತಿಯ ತರ್ಕ ಇದು? ಯಾವ ರೀತಿಯ ತರ್ಕ ಇದು? ಸಾರ್ವಜನಿಕ ಜೀವನ ಅಂದ್ರೆ ಇಷ್ಟು ಉಡಾಫೇನಾ?
ಶೈಕ್ಷಣಿಕ ಮಂತ್ರಿಯಾಗಿ ಇಷ್ಟು ಉಡಾಫೆನಾ? ಇಷ್ಟರ ಮಟ್ಟಿಗೆ ಟೇಕನ್ ಫಾರ್ ಗ್ರಾಂಟೆಡಾ? ಮಾಧ್ಯಮವನ್ನು, ಜನರನ್ನು, ಸಮಾಜವನ್ನು, ಇಲಾಖೆಯನ್ನು ನೀವು ಮಾಧ್ಯಮದೊಟ್ಟಿಗೆನೇ ಈ ರೀತಿಯ ಉಡಾಫೆ ಮತ್ತು ರೂಢಾಗಿ ವರ್ತಿಸುವವರು, ಇನ್ನು ನಿಮ್ಮ ಇಲಾಖೆಯ ಒಳಗಡೆ ನಿಮ್ಮ ಕಥೆಯೇನು? ಯಾವ ಲೆವೆಲ್ಗಿರ್ಬೋದು? ನಿಮ್ಮ ಅಂಡರಲ್ಲಿ ಬರುವಂಥ ಆಫೀಸರ್ ಕಥೆ ಏನು? DDPIಗಳ ಕಥೆ ಏನು? ಅಥವಾ ಇಡೀ ಶಿಕ್ಷಣ ಇಲಾಖೆಯಲ್ಲಿ ಬರುವಂಥ ಅಧಿಕಾರಿಗಳ ಕಥೆ ಏನು? ಏನಂತ ಭಾವಿಸಿದಿರಿ? ಜನರಿಂದ ಅಧಿಕಾರಕ್ಕೆ ಬಂದಿದ್ದೀರಿ, ನೆನಪಿಡಿ. ಉತ್ತರದಾಯಿತ್ವವನ್ನು ಜನರಿಗೆ ನೀವು ಹೊಂದಿದ್ದೀರಿ. ನಿಮ್ಮ ಮನಸ್ಸಿಗೆ ಬಂದಾಗೆ ಇಲ್ಲಿ ಅಧಿಕಾರ ಮಾಡಲಿಕ್ಕೆ ಇದು ನಿಮ್ಮ ಮನೆಯ ಆವರಣ ಅಲ್ಲ, ಇದು ಸಾರ್ವಜನಿಕವಾದಂಥ ವೇದಿಕೆ, ಇದು ಸಾರ್ವಜನಿಕವಾದಂಥ ಇಲಾಖೆ, ಇದು ಜನಾಧಿಕಾರ, ಪ್ರಜಾಪ್ರಭುತ್ವ. ಇದು ಪ್ರತಿಯೊಬ್ಬ ಪ್ರಜೆಗೂ ನಿಮ್ಮ ತಪ್ಪನ್ನು ಪ್ರಶ್ನಿಸುವ ಹಕ್ಕಿದೆ. ನೀವು ಅದಕ್ಕೆ ಉತ್ತರದಾಯಿತ್ವವನ್ನು ಹೊರಲೇಬೇಕು, ನೀವು ಉತ್ತರಿಸಲೇಬೇಕು. ನಿಮ್ಮ ಸಂಯಮ, ನಿಮ್ಮ ಸಂಸ್ಕೃತಿ, ನಿಮ್ಮ ಸಂಸ್ಕಾರ ಸಾರ್ವಜನಿಕವಾಗಿ ಮಾದರಿಯಾಗತಕ್ಕದ್ದು. ಒರಿಸ್ಸಾ ಅಲ್ಲ ಇದು, ಬಿಹಾರ ಅಲ್ಲ ಇದು, ಕರ್ನಾಟಕ. ಕರ್ನಾಟಕದ ಇಡೀಯದಾದಂಥ ರಾಜಕೀಯ ವ್ಯವಸ್ಥೆಗೆ ಒಂದು ಅದರದೇ ಆದಂಥ ಒಂದು ಸಂಸ್ಕಾರಬದ್ಧವಾದಂಥ ಚರಿತ್ರೆ ಇದೆ. ಅದೆಲ್ಲವನ್ನು ಧೂಳಿಪಟ ಮಾಡ್ತಾ ಇದ್ದೀರಿ. ಒಂದು ಶಿಕ್ಷಣ ಸಚಿವನ ಗಾಂಭೀರ್ಯ ಏನು ಅಂತ ಗೊತ್ತಾ ನಿಮಗೆ? ಶಿಕ್ಷಣ ಸಚಿವನ ಇಡೀ ನಾಲೆಜ್ ಏನು ಇರಬೇಕು ಅಂತ ಗೊತ್ತಾ? ಒಂದು ಅನುಭವ, ಅದು ಅನುಭವದ ಮಟ್ಟಕ್ಕೆ ಹೇಗೆ ಪರಿವರ್ತನೆಗೊಳ್ಳಬೇಕು ಮತ್ತು ನಿಮ್ಮಿಂದ ಸಮಾಜ ಏನನ್ನು ನಿರೀಕ್ಷೆ ಮಾಡ್ತದೆ ಅಂತ ಗೊತ್ತಾ? ಕನಿಷ್ಠ ಮಟ್ಟದ ಕನ್ನಡದ ಭಾಷಾಜ್ಞಾನ ಇಲ್ಲ, ಕನಿಷ್ಠ ಮಟ್ಟದ ಕನ್ನಡವನ್ನು ಚೆನ್ನಾಗಿ ಮಾತಾಡುವಿಕೆ ಇಲ್ಲ, ಕನ್ನಡದ ಬಗ್ಗೆ ಪ್ರೀತಿ ಇಲ್ಲ. ಸಂವಹನದ ಭಾಷೆಯಾಗಿ ಕನ್ನಡವನ್ನು ಪ್ರಧಾನ ಭಾಷೆಯಾಗಿ ಮೊದಲ ದರ್ಜೆಯಲ್ಲಿ ಕರ್ನಾಟಕದಲ್ಲಿ ಕನ್ನಡವೇ ಪ್ರಧಾನ ಅನ್ನುವಂಥ ಒಂದು ಸ್ಲೋಗನ್ ಅಡಿಯಲ್ಲಿ ಕನ್ನಡವನ್ನು ಕಟ್ಟಬೇಕು ಅಂತ ಇಡೀ ಹೋರಾಟಗಳು ನಡೀತಾ ಇದ್ದರೆ, ಒಬ್ಬ ಶಿಕ್ಷಣ ಸಚಿವನಾಗಿ ನನಗೆ ಸರಿಯಾಗಿ ಓದ್ಲಿಕ್ಕೆ ಬರೋದಿಲ್ಲರಿ, ಮಾತಾಡ್ಲಿಕ್ಕೆ ಬರುತ್ತೆ, ಇದನ್ನೆಲ್ಲ ಸಹಿಸ್ಬೇಕು ನಾವು. ಮಧು ಅವರೇ, ನಿಮ್ಮ ಬಗ್ಗೆ ಪ್ರೀತಿ ವಿಶ್ವಾಸ ಇರುವುದರಿಂದ ಇಷ್ಟು ಮಾತಾಡಿದೆ. ಯಾಕೆಂದರೆ ನೀವಿನ್ನೂ ಚಿಕ್ಕವರು, ನಿಮ್ಮ ರಾಜಕೀಯ ಜೀವನ ಸುದೀರ್ಘವಾಗಿದೆ. ಈ ಹಂತದಲ್ಲೇ ಉದ್ವೇಗಕ್ಕೊಳಗಾಗಬೇಡಿ, ವಯೋಸಹಜವಾದದ್ದದು, ಅದನ್ನು ಮೀರುವ ಕೆಲಸವನ್ನು ಮಾಡಿ. ಬಂಗಾರಪ್ಪನವರ ಇಡೀ ಜೀವನ ನಾವು ಹೇಳಬೇಕಾಗಿಲ್ಲ, ನೀವು ಮಕ್ಕಳು. ಅವರೊಂದು ಸಾರ್ವಜನಿಕ ಭಾಷಣಕ್ಕೆ ಅವರು ಕ್ರಾಂತಿರಂಗ ಕಟ್ಟಿದಾಗ ಇದೇ ಸಿರ್ಸಿಯಲ್ಲಿ 2 ಗಂಟೆ 20-25 ಸಾವಿರ ಜನ ನಾವೆಲ್ಲ ಯುವಕರಾಗ ನಾವು ಕಾದು ಕೂತಿದ್ದೆವು.
ಬಂಗಾರಪ್ಪನವರ ಭಾಷಾ ಶುದ್ಧತೆ ಏನು, ಬಂಗಾರಪ್ಪನವರ ಧೀಮಂತಿಕೆ ಏನು, ಬಂಗಾರಪ್ಪನವರ ಅನುಭವ ಏನು, ಅವರ ಇಡೀ ನೆನಪಿನ ಸಂಪತ್ತೇನು, ಎಂಥ ಒಂದು ಹೋರಾಟದಿಂದ ಬಂದವರು, ಇಡೀ ದೇಶವೇ ಅವರನ್ನು ಇವತ್ತಿಗೂ ನೆನಪಿಡುವಂಥ ಒಬ್ಬ ಧೀಮಂತ ರಾಜಕಾರಣಿ. ಕರ್ನಾಟಕದಲ್ಲಿ ತನ್ನ ಇಡೀಯದಂಥ ವರ್ಚಸ್ಸಿನಿಂದಲೇ ಯಾವುದೇ ಪಕ್ಷದಲ್ಲಿ ಹೋಗಿ ಸೇರಲಿ ಅವರು, ಅಲ್ಲಿ ಬಂಗಾರಪ್ಪನವರಿಗೆ ಆದಂಥ ಒಂದು ಜಗತ್ತು ನಿರ್ಮಾಣ ಮಾಡಿಕೊಂಡು ಅಲ್ಲಿ ಅವರು ತನ್ನ ಶ್ರೇಷ್ಠತೆಯನ್ನು ಮೆರೆದಂಥ ಒಬ್ಬ ರಾಜಕಾರಣಿ. ಅವರ ಮಗ ನೀವು. ಸಂಯಮದಿಂದ ಇರಿ, ಸಾರ್ವಜನಿಕ ಜೀವನದಲ್ಲಿ ಒಂದು ಮಾದರಿಯಾಗುವುದನ್ನು ಕಲೀರಿ. ವಿದ್ಯೆ ವಿನಯೇನ ಶೋಭಿತೆ. ವಿದ್ಯೆ ಇಲಾಖೆಗೆ ನೀವು ಮಂತ್ರಿಯಾಗಿದ್ದೀರಿ, ವಿನಯದ ಗಂಧಗಾಳಿ ಇಲ್ಲದೆ ಇದ್ದಂಗೆ ವರ್ತಿಸ್ತಾ ಇದ್ದೀರಿ. ನೋ, ಇದು ಸರಿಯಾದದ್ದಲ್ಲ. ನಿಮ್ಮ ತಪ್ಪನ್ನು ನೀವು ಒಪ್ಪಿಕೊಳ್ಳತಕ್ಕದ್ದು. ಭಾಷಾಂತರದಲ್ಲಿ ಎಡವಿದ್ದೀರಿ, ಭಾಷಾಂತರದಲ್ಲಿ ಅಬದ್ಧ ಮಾಡಿದ್ದೀರಿ, ಅಸಂಬದ್ಧ ಮಾಡಿದ್ದೀರಿ, ನಿಮ್ಮ ನಾಯಕನಿಗೆ ಆ ವೇದಿಕೆಯಲ್ಲಿ ಅವಮಾನ ಮಾಡಿದ್ದೀರಿ. ಅದನ್ನು ಒಪ್ಕೋಬೇಕು ನೀವು. ಆವಾಗ ಮಾತ್ರ ನೀವು ದೊಡ್ಡವರಾಗ್ತೀರಿ. ಇಲ್ಲದೇ ಇದ್ದರೆ ನಾನು ಬಿಡಿ, ದಾರಿಯಲ್ಲಿ ಹೋಗುವವನು ಕೂಡ ನಿಮ್ಮನ್ನು ಅತ್ಯಂತ ಕಟುವಾಗಿ ಕೀಳಾಗಿ ಮಾತಾಡ್ತಾನೆ. ಅಂಥ ದಿನಗಳು ಬಾರದಿರಲಿ ನಿಮ್ಮ ಜೀವನದಲ್ಲಿ ಅಂತ ಭಾವಿಸ್ತೇನೆ. ಪತ್ರಕರ್ತರು ನಿಮ್ಮ ಊಳಿಗದ ಆಳಲ್ಲ, ನೆನ್ಪಿಡಿ. ನಮಸ್ತೆ.